ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಹಾಸನದಲ್ಲಿ ಈ ಸರಿ MP ಟಿಕೆಟನ್ನು ಶ್ರೇಯಸ್ ಪಟೇಲ್ಗೆ ಕೊಟ್ಟವರೇ ಕಾಂಗ್ರೆಸ್ಸಿಂದ. ಕಾಂಗ್ರೆಸ್ ಸಂಭಾವ್ಯರ ಪಟ್ಟಿಯಲ್ಲಿ ಶ್ರೇಯಸ್ ಪಟೇಲ್ ಹೆಸರಿದೆ. ಸಂಭಾವ್ಯರ ಪಟ್ಟಿಯಲ್ಲಿ ಶ್ರೇಯಸ್ ಪಟೇಲ್ ಹೆಸರಿದೆ. ಈ ಬಾರಿ ಅಂದರೆ ಕಳೆದ ಏನು ವಿಧಾನಸಭಾ ಚುನಾವಣೆ ನಡೀತು, ಆ ಚುನಾವಣೆಯಲ್ಲಿ ರೇವಣ್ಣನಿಗೆ ನೀರು ಕುಡಿಸಿದ್ದಂಥ ಶ್ರೇಯಸ್ ಪಟೇಲ್ MP candidate ಆಗಿ ಅವರ ಮಗನಿಗೆ ಅಂದರೆ ಏನು ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ಫೈಟ್ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಜೊತೆಗೆ ಏನಂದರೆ ಇಲ್ಲಿ ಶ್ರೇಯಸ್ ಪಟೇಲ್ ರಾಜಕೀಯ ಹಿನ್ನೆಲೆ ಗೊತ್ತಿಲ್ಲದೆ ಇರೋರಲ್ಲ. ಏಕೆಂತಂದರೆ ಅವರ ತಾತ ದೇವೇಗೌಡರನ್ನ ಸೋಲಿಸಿದ್ದವರು ಜಿ ಪುಟ್ಟಸ್ವಾಮಿಗೌಡರು. ಜಿ ಪುಟ್ಟಸ್ವಾಮಿಗೌಡರು ಮತ್ತು ದೇವೇಗೌಡರು ಫ್ಯಾಮಿಲಿ, ಜಿ ಪುಟ್ಟಸ್ವಾಮಿಗೌಡರ ಫ್ಯಾಮಿಲಿ, ದೇವೇಗೌಡರ ಫ್ಯಾಮಿಲಿ ಅಂದರೆ ಜಿದ್ದಾಜಿದ್ದಿ ರಾಜಕಾರಣ. ಕಾಮನ್ ಎಲ್ಲ ಕಡೆ ಹಾಸನಲ್ಲಿ ಬೇರೆ ಉಳಿದಂಥ ರಾಜಕಾರಣಿಗಳು ಕಾಂಪ್ರಮೈಸ್ ಆಗಿ ರಾಜಕಾರಣವನ್ನು ಮಾಡ್ತಾರೆ JDS ಜೊತೆ. ಆದರೆ ಜಿ ಪುಟ್ಟಸ್ವಾಮಿಗೌಡರ ಕುಟುಂಬ ಏನಿದೆ, ಇದು ಜಿದ್ದ ಜಿದ್ದಿನ ರಾಜಕಾರಣವನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಅಂತ ಕುಟುಂಬದ ಶ್ರೇಯಸ್ ಪಟೇಲ್ಗೆ ಈ ಸರಿ MP ticket ಕೊಟ್ಟಿದ್ದಾರೆ. ಯಾರು ಗೆಲ್ಬೋದು ಈ ಚುನಾವಣೆಯಲ್ಲಿ? ಶ್ರೇಯಸ್ ಪಟೇಲ್ ಮತ್ತು ಪ್ರಜ್ವಲ್ ರೇವಣ್ಣ ಆದರೆ ಯಾರು ಚುನಾವಣೆಯನ್ನು ಗೆಲ್ತಾರೆ? ನಿಜವಾಗಲೂ ಪ್ರಜ್ವಲ್ ರೇವಣ್ಣ ಮತ್ತು ಶ್ರೇಯಸ್ ಪಟೇಲ್ ಆದರೆ ಶ್ರೇಯಸ್ ಪಟೇಲ್ ಅವರಿಗೆ ಗೆಲ್ಲುವಂಥ ಅವಕಾಶ ಜಾಸ್ತಿ ಇದೆ. ಯಾಕೆ ಅಂತಂದರೆ ನಾವು ಕ್ಯಾಂಡಿಡೇಟ್ನ ಹೋಲಿಸಿ ನೋಡಿದರೆ, ಪ್ರಜ್ವಲ್ ರೇವಣ್ಣ ಮತ್ತು ಶ್ರೇಯಸ್ ಪಟೇಲ್ನ ಹೋಲಿಸಿ ನೋಡಿದರೆ ಶ್ರೇಯಸ್ ಪಟೇಲ್ ನಿಜವಾಗ್ಲೂ ಪ್ರಜ್ವಲ್ ರೇವಣ್ಣಕ್ಕಿಂತ ಒಂದು ಇಂಚು ಮೇಲೆ ಬರ್ತಾರೆ. ಕಾರಣ ಏನಂತಂದರೆ ಪ್ರತಿಯೊಬ್ಬ ಕಾರ್ಯಕರ್ತರನ್ನು ಆತ್ಮೀಯವಾಗಿ ಮಾತನಾಡಿಸ್ತಕ್ಕಂಥವ್ರು, ಯಾರೇ ಸಿಗಲಿ ಅವ್ರ ಜೊತೆ ಬೆರ್ತು ಮಾತಾಡ್ತಕ್ಕಂಥವ್ರು, ಸಾಮಾನ್ಯರಂತೆ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಬೆರ್ತಕ್ಕಂಥವ್ರು ಶ್ರೇಯಸ್ ಪಟೇಲ್. ಆದರೆ ಪ್ರಜ್ವಲ್ ರೇವಣ್ಣ ಅವರನ್ನ ಸಾಮಾನ್ಯರು ಮಾತಾಡ್ಸೋದು ತುಂಬ ಕಷ್ಟದ ಕೆಲಸ. ಇದನ್ನು ನಾನು ಹೇಳ್ತಾ ಇಲ್ಲ, ಆಲ್ರೆಡಿ ಹಾಸನದ ಜಿಲ್ಲಾ ಪತ್ರಿಕೆಗಳೇನಿದ್ದಾವೆ ಎಲ್ಲ ಪತ್ರಿಕೆಲ್ಲ ಅವ್ರ ಬಗ್ಗೆ ಬರೆದಾಗಿದೆ. ಅವರೊಂದು ರೀತಿ not reachable ಸಂಸದ ಅಂತಲೇ ಹೇಳ್ತಾರೆ. ಯಾಕೆಂದರೆ ಸಾಮಾನ್ಯ ಕಾರ್ಯಕರ್ತರಿಗೆ ರೀಚ್ ಆಗಲ್ಲ, ಸಾಮಾನ್ಯ ಜನರಿಗೆ ರೀಚ್ ಆಗಲ್ಲ, ಸಾಮಾನ್ಯ ಜನರ ಫೋನ್ ಕೂಡ ಅವ್ರಿಗೆ ರೀಚ್ ಆಗಲ್ಲ. ಅವ್ರು ರೀಚ್ ಆಗೋದೇನಿದ್ರು ಅವರ ಹತ್ರದಲ್ಲಿರ್ತಕ್ಕಂಥ ಅವರ ಆತ್ಮೀಯ ಫ್ಯಾಮಿಲಿ ಒಡನಾಟ ಇಟ್ಕೊಂಡಿರ್ತಕ್ಕಂಥ ಯಾರು ಕಾರ್ಯಕರ್ತರಿದ್ದಾರೋ ಅಂಥವ್ರಿಗೆ ಮಾತ್ರ ಅವರು ರೀಚ್ ಆಗ್ತಾರೆ. ಇನ್ನುಳಿದವ್ರಿಗೆಲ್ಲ not reachable ಅಂತಲೇ ಹೇಳ್ತಾರೆ ಅವ್ರನ್ನ. ಆ ಒಂದು ವಿಚಾರಕ್ಕೆ ಹೋಲಿಸಿದ್ರೆ ಶ್ರೇಯಸ್ ಪಟೇಲ್ ಎಲ್ರಿಗೂ ಸಿಗ್ತಾರೆ, ಎಲ್ಲರ ಜೊತೆ ಚೆನ್ನಾಗಿದ್ದಾರೆ. ಬಟ್ ಗೆದ್ದ ಮೇಲೆ ಗೊತ್ತಿಲ್ಲ, ಇವರು ಕೂಡ MPನೋ MLAನೋ ಆದ್ಮೇಲೆ ಈಗ ಆಲ್ರೆಡಿ ಅವ್ರು ಜಿಲ್ಲಾ ಪಂಚಾಯತಿ ಗೆದ್ದಿದ್ದಾರೆ, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದಾರೆ, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಒಳ್ಳೆಯ ಹೆಸರನ್ನು ಪಡೆದಿದ್ದಾರೆ. ಹಾಗಾಗಿ ಕಳೆದ ಬಾರಿ ರೇವಣ್ಣನಿಗೆ ಅತ್ಯಂತ ತೀವ್ರ ಥರದ ಫೈಟ್ ಕೊಟ್ಟರು. ಅದು ರೇವಣ್ಣ ಯಾವತ್ತೂ ಕನಸಲ್ಲಿ ನಿರೀಕ್ಷೆ ಇರಲಿಲ್ಲ ಅನ್ಸುತ್ತೆ, ಇಂಥ ಒಂದು ಫೈಟ್ ಸಿಗುತ್ತೆ ನನಗೆ ಹೊಳೆನರಸೀಪುರದಲ್ಲಿ ಅಂತ. ಇತ್ತೀಚೆಗೆ ಕ್ಷೇತ್ರ ಮರು ವಿಂಗಡಣೆ ಆದ ನಂತರ ರೇವಣ್ಣ ಅವರನ್ನ ಇಷ್ಟೊಂದು ಕಡಿಮೆ ಲೀಡಲ್ಲಿ ಇದನ್ನ ಗೆಲ್ಲಿಸಿದಂಥವ್ರು ಯಾರೂ ಇಲ್ಲ, ಕಡಿಮೆ ಲೀಡಿಗೆ ತಗೊಂಡೋಗ್ಬಿಟ್ಟವ್ರು ಯಾರೂ ಇಲ್ಲ. ಅಷ್ಟರ ಮಟ್ಟಿಗೆ ಫೈಟನ್ನು ಕೊಟ್ಟಿದ್ದಾರೆ. ಕೇವಲ 2,500 ಮತಗಳ ಅಂತರದಿಂದ ರೇವಣ್ಣ ಗೆದ್ದರು. ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರು ಕೂಡ ರೇವಣ್ಣ ಸೋಲ್ತಿದ್ರು. ಅಂತ ಶ್ರೇಯಸ್ ಪಟೇಲ್ಗೆ ಇವತ್ತು ಕಾಂಗ್ರೆಸ್ ಟಿಕೆಟ್ ಕೊಟ್ಟು MP ಚುನಾವಣೆ ಕಳಿಸ್ತಾ ಇದೆ. ಇಲ್ಲಿ ಏನಾಗುತ್ತೆ, ಯಾಕೆಂದರೆ ಈಗಾಗಲೇ ನಾವು ಕ್ಷೇತ್ರವನ್ನು ನೋಡ್ಲಿಕ್ಕೆ ಹೋದರೆ ಇಬ್ಬರಾಳು BJP ಶಾಸಕರಿದ್ದಾರೆ, 4 ಜನ JDS ಶಾಸಕರಿದ್ದಾರೆ, 2 ಕಾಂಗ್ರೆಸ್ ಶಾಸಕರಿದ್ದಾರೆ ಈ ಕ್ಷೇತ್ರದಲ್ಲಿ.
ನಾವು ಮೊದಲಿಗೆ ಹೊಳೆನರಸೀಪುರವನ್ನೇ ತಗೊಂಡ್ರೆ, ಹೊಳೆನರಸೀಪುರ ಈ ಬಾರಿ, ಏಕೆಂದರೆ ಕಳೆದ ಬಾರಿ ಅವ್ರು ಸೋತಿದ್ದಾರೆ, ಅದು ಒಂದು ಅನುಕಂಪ ಇದೆ. ಜೊತೆಗೆ ಅಲ್ಲೆಲ್ಲರಿಗೂ ಗೊತ್ತು, ಜಿ ಪುಟ್ಟಸ್ವಾಮಿಗೌಡರ ಕುಟುಂಬದಲ್ಲಿ ಯಾರೂ ಇಲ್ಲ, ಜೊತೆಗೆ ತಂದೆ ಇಲ್ಲ, ತಾತ ತಂದೆ ಇಬ್ಬರೂ ಇಲ್ಲದೆ ಇರ್ತಕ್ಕಂಥ ಒಬ್ಬ ಹುಡುಗ ಸ್ವತಂತ್ರವಾಗಿ ಹೋರಾಟವನ್ನು ಮಾಡ್ತಿದ್ದಾನೆ ಅನ್ನೋ ಒಂದು ಅನುಕಂಪದ ವೇವ್ ಕೂಡ ಜಿಲ್ಲೆಯೊಳಗೂ ಕ್ರಿಯೇಟ್ ಆಗಿದೆ. ಅದೀಗ ಆ ಹುಡುಗ ಒಂದ್ಸರಿ ಗೆಲ್ಲಿ ಏನಾಗಲ್ಲ, ಇವ್ರಿಗೆ ಯಾಕೆ ಓಟನ್ನು ಕೊಡೋಕೆ ಪ್ರತಿ ಬಾರಿ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಹೊಳೆನರಸೀಪುರದಲ್ಲಿ ಇದು ಹೆಚ್ಚಾಗಿದೆ ಹೊಳೆನರಸೀಪುರ. ಆ ಕಾರಣಕ್ಕೆ ರೇವಣ್ಣನಿಗೆ ಅವರು ಅಷ್ಟೊಂದು ತೀವ್ರತರದ ಫೈಟ್ ಕೊಟ್ಟಿದ್ರು. ಅದೆಲ್ಲದ್ರ ಜೊತೆಗೆ ಇನ್ನೊಂದೇನೆಂದರೆ ಅಲ್ಪಸಂಖ್ಯಾತರ ಮತಗಳು ಈ ಬಾರಿ, ಅಲ್ಪಸಂಖ್ಯಾತರ ಮತಗಳು ಮತ್ತು ಹೈಂದ ಮತ ಅಂತ ನಾವೇನು ಕರಿತೀವಿ, ಕುರುಬರು ಇರ್ಬೋದು, ಹಿಂದುಳಿದವ್ರು ಇರ್ಬೋದು, ದಲಿತರು ಇರ್ಬೋದು, ಈ ಬ್ಯಾಕ್ವರ್ಡ್ ಕಮ್ಯುನಿಟಿಯಲ್ಲಿ ಬರ್ತಕ್ಕಂಥ ಮತಗಳೇನಿದ್ದಾವೆ ಆ ಮತಗಳು ಬಹುತೇಕ ಕಾಂಗ್ರೆಸ್ ಪಾಲಾಗ್ತಕ್ಕಂಥದ್ದು ಅಥವಾ ಶ್ರೇಯಸ್ ಪಟೇಲ್ ಪರವಾಗಿ ಬರ್ತಕ್ಕಂಥ ಚಾನ್ಸಸ್ ಇದೆ. ಇನ್ನು ನಾವು ಅಲ್ಲಿಂದ ಹೊಳೆನರಸೀಪುರದಿಂದ ಹಾಗೆ ನಾವು ಹಾಸನಕ್ಕೆ ಹೋಗೋದಾದರೆ, ಹಾಸನದಲ್ಲಿ ಅವನು ಒಂದು ಸ್ವಲ್ಪ ಹೆಚ್ಚು ಮೊದಲ ಬಹುಮತದಿಂದ ಗೆದ್ದರು ಪ್ರೀತಮ್ ಗೌಡ್ರ ವಿರುದ್ಧ. ಆದರೆ ಅಲ್ಲಿ ನಡೆದದ್ದೇನಂತಂದರೆ ಅನೈತಿಕ ರಾಜಕಾರಣ. ಪ್ರೀತಮ್ ಗೌಡರು ಸೋಲ್ಲಿಕ್ಕೆ ಸಾಧ್ಯನೇ ಇರಲಿಲ್ಲ. ನಿಜವಾಗ್ಲೂ ಪ್ರೀತಮ್ ಗೌಡರಲ್ಲಿ ಗೆಲ್ಲಬೇಕಿತ್ತು. ಆದರೆ ಅಲ್ಲಿ ನಡೆದಂಥ ಅನೈತಿಕ ರಾಜಕಾರಣ ಜೆಡಿಎಸ್ ಅನ್ನ ಗೆಲ್ಲಿಸ್ತು. ಕಾಂಗ್ರೆಸ್ಸಿನ ಒಬ್ಬ ನಾಯಕರು ಕದ್ದು ಹೋಗಿ ರಾತ್ರಿ ಹೊತ್ತು ಅವ್ರಿಗೆ ಕ್ಯಾನ್ಸ್ ಮಾಡಿದ ಪರಿಣಾಮ ಅವರು ಕಾಂಗ್ರೆಸ್ ಮತವನ್ನು ಸುಮಾರು 30,000ರಷ್ಟು ಕಾಂಗ್ರೆಸ್ ಮತ ಜೆಡಿಎಸ್ ಪಾಲಾಯಿತು. ಅದರಲ್ಲೂ ಅಲ್ಪಸಂಖ್ಯಾತರು ಸಂಪೂರ್ಣವಾಗಿ ಕಾಂಗ್ರೆಸ್ನ ಎಲ್ಲ ಅಲ್ಪಸಂಖ್ಯಾತರು ಹೋಗಿ ಜೆಡಿಎಸ್ಗೆ ಮತವನ್ನು ಹಾಕಿದ್ರು. ಯಾಕೆಂದ್ರೆ ಕಾಂಗ್ರೆಸ್ಗೆ ಮತ ಹಾಕಿದ್ರೆ ಇವ್ರು ಗೆಲ್ತಾ ಇರೋ, ಪ್ರೀತಮ್ ಗೌಡರು ಗೆಲ್ತಾರೆ ಅನ್ನುವ ಕಾರಣಕ್ಕೆ. ಈಗ ಅವ್ರಿಗೆ ಬೇಸರ ಆಗಿದೆ. ಯಾಕೆ ಒಂದು ವೇಳೆ ಸೋತ್ರು ಪರವಾಗಿರಲಿಲ್ಲ, ಪ್ರೀತಮ್ ಗೌಡರು ಗೆದ್ರು ಇವ್ರು ಗೆಲ್ಬಾರ್ದಿತ್ತು ಅನ್ನೋ ಸ್ಥಿತಿಗೆ ಅವ್ರು ಬಂದಿದ್ದಾರೆ ಅಲ್ಪಸಂಖ್ಯಾತರು ಈ ಕುಮಾರಸ್ವಾಮಿಯ ವರ್ತನೆಯಿಂದ. ನಂತರ ಅಲ್ಲಿಂದ ಹಾಗೆ ನಾವು ಹಾಸನದಲ್ಲಿ ನೋಡೋದಾದ್ರೆ ಈ ಬಾರಿ ನಿಜವಾಗ್ಲೂ ತುಂಬ ತೀವ್ರತರದ ಫೈಟ್ ಆಗ್ತದೆ. ಕಾರಣ ಏನಂದರೆ ಕಳೆದ ಬಾರಿ ಯಾರೆಲ್ಲ ಜೆಡಿಎಸ್ ಕೊಟ್ಟಿದ್ರು ಅಷ್ಟು ಕಾಂಗ್ರೆಸ್ ಮತಗಳು ವಾಪಸ್ ಕಾಂಗ್ರೆಸ್ ಬುಟ್ಟಿಗೆ ಬರ್ತವೆ. ಜೊತೆಗೆ ಪ್ರೀತಮ್ ಗೌಡ್ರೆ ಒಂದು ವೇಳೆ ನೀವು ಜೆಡಿಎಸ್ ಕ್ಯಾನ್ವಾಸ್ ಮಾಡಿ ಅಂದ್ರೆ ಅವ್ರ ಜೊತೆ ಇರ್ತಕ್ಕಂಥ ಕಾರ್ಯಕರ್ತರು ಮಾಡಲ್ಲ, ಬಿಜೆಪಿ ವೋಟರ್ಸೇ ಜೆಡಿಎಸ್ ಓಟ್ ಹಾಕಕ್ಕೆ ರೆಡಿ ಇಲ್ಲ. ಅದರಲ್ಲೂ ಈ ಪ್ರಜ್ವಲ್ ರೇವಣ್ಣನಿಗೆ ಯಾವುದೇ ಕಾರಣಕ್ಕೂ ಓಟ್ ಕೊಡಲ್ಲ ಅಲ್ಲಿ ಬಿಜೆಪಿಗರು. ಕಾರಣ ಏನಂದರೆ ಅವರು ಅಷ್ಟೊಂದು ತೀವ್ರ ಥರದ ಹಿಂಸೆಯನ್ನು ಕೊಟ್ಟಿದ್ದಾರೆ, ಅವರಿಗೆ ಅಷ್ಟೊಂದು ಹಿಂಸೆಯನ್ನು ಕೊಟ್ಟಿದ್ದಾರೆ. ಏನೇ ಒಂದು ಕೆಲಸ ಮಾಡೋಕೆ ಹೋದ್ರೂ ತಡೆಯನ್ನು ಹಾಕ್ತಾಯಿದ್ರು. ಜೊತೆಗೆ ವೈಯಕ್ತಿಕವಾಗಿ ಅವ್ರ ಮೇಲೆ ದಾಳಿಯನ್ನು ಮಾಡ್ತಿದ್ರು. ಇವೆಲ್ಲವೂ ಕೂಡ ಜೊತೆಗೆ ಕಲ್ಲು ಹೊಡಿತಕ್ಕಂಥದ್ದು, ಅವರಿಗೆ ಹಿಂಸೆ ಕೊಡ್ತಕ್ಕಂಥದ್ದು ಇವೆಲ್ಲವನ್ನೂ ಮಾಡಿದ್ದಾರೆ. ಹಾಗಾಗಿ ಪ್ರಜ್ವಲ್ ರೇವಣ್ಣನ ಅದು ಬೇರೆ ಎಲ್ಲ ಕ್ಯಾಂಡಿಡೇಟ್, ಒಂದು ವೇಳೆ ಏನಾದರೂ ಬೇರೆ ಯಾರಾದರೂ ಕ್ಯಾಂಡಿಡೇಟ್ ಆದರೆ ಅವರೆಲ್ಲರೂ ಒಟ್ಟಾಗಿ ಕೆಲಸ ಮಾಡ್ಬೋದೇನೋ. ಒಂದು ವೇಳೆ ಪ್ರಜ್ವಲ್ ರೇವಣ್ಣನ್ನೇ ಬಿಜೆಪಿ ಜೆಡಿಎಸ್ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿದರೆ ಏನು ಪ್ರೀತಮ್ ಟೀಮ್ ಇದೆ, ಈ ಟೀಮ್ ಯಾವುದೇ ಕಾರಣಕ್ಕೂ ಮಾಡಲ್ಲ. ಒಂದು ವೇಳೆ ಅವ್ರು ಬಂಡಾಯ ಎದ್ದು ಬೇರೆ ಯಾರಾದ್ರಲ್ಲಿ ಒಬ್ಬ ಬಂಡಾಯ ಕ್ಯಾಂಡಿಡೇಟ್ ಆದರೂ ನಾವು ಅಚ್ಚರಿ ಪಡಬೇಕಾಗಿಲ್ಲ ಪ್ರೀತಮ್ ಜೊತೆ ಇರ್ತಕ್ಕಂಥವ್ರು. ನಾವು ಅಲ್ಲಿಂದ ಹಾಗೆ ಇದಕ್ಕೆ ಸಕಲೇಶ್ಪುರವನ್ನು ನಾವು ತಗೊಳ್ಳೋದಾದರೆ ಸಕಲೇಶ್ಪುರದಲ್ಲೂ ಕೂಡ ಇರ್ತಕ್ಕಂಥ ಬಿಜೆಪಿ ಕಾರ್ಯಕರ್ತರು ಮತ್ತು ಬಿಜೆಪಿ ಏನು ಲೀಡರ್ ಇದ್ದಾರೆ ಅವರೆಲ್ಲರೂ ಕೂಡ ಪ್ರೀತಮ್ನ ಫಾಲೋವರ್. ಬಹುತೇಕ ಪ್ರೀತಮ್ ಫಾಲೋವರ್. ಜೊತೆಗೆ ಶಾಸಕರು ಕೂಡ ಪ್ರೀತಮ್ ಹೇಳಿದ್ದನ್ನೇ ಕೇಳ್ತಕ್ಕಂಥದ್ದು, ಪ್ರೀತಮ್ ಗೌಡ್ರು ಹೇಳಿದ್ದನ್ನೇ ಕೇಳ್ತಕ್ಕಂಥದ್ದು. ಇದು ಕೂಡ ಇಲ್ಲಿ ಜೆಡಿಎಸ್ಗೆ ಮೈನಸ್ ಆಗೋ ಸಾಧ್ಯತೆ ಇದೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಉರುಳಿ ವಿಶ್ವನಾಥ್, ಬಿಜೆಪಿಯ ಪ್ರಮುಖ ನಾಯಕ ಸಕಲೇಶಪುರದಲ್ಲಿ. ಈ ಉರುಳಿ ವಿಶ್ವನಾಥ್ ಎಷ್ಟು ರೇವಣ್ಣ ಮತ್ತೆ ಅವರ ಫ್ಯಾಮಿಲಿ ವಿರೋಧಿಸ್ತಾರೆ ಅಂತಂದ್ರೆ, ಕಾರಣ ಅವ್ರು ಜೆಡಿಎಸ್ ಇಂದ ಮೊದಲ ಬಾರಿ ಶಾಸಕರಾಗ್ತಾರೆ, ನಂತರ ಅವರು ರೇವಣ್ಣನ ಕಾಟವನ್ನು ತಡೆಯೋಕ್ಕಾಗದೆ ನಾನು ಜೆಡಿಎಸ್ ಬಿಟ್ಟು ಬಂದೆ ಅಂತ ಹೇಳ್ತಾರೆ. ಅಂಥವ್ರು ಯಾವುದೇ ಕಾರಣಕ್ಕೂ ಕೂಡ ಪ್ರಜ್ವಲ್ ರೇವಣ್ಣನಿಗೆ ಕ್ಯಾನ್ವಸ್ ಮಾಡಲಿಕ್ಕೆ ರೆಡಿ ಇಲ್ಲ. ಪ್ರಜ್ವಲ್ ರೇವಣ್ಣ ಪರವಾಗಿ ಕೆಲಸವನ್ನು ಮಾಡಲ್ಲ. ಇವರು ಎಷ್ಟೇ ಕಾಂಪ್ರಮೈಸ್ ಆಗ್ತೀನಿ ಅಂತಂದ್ರೆ ಅವ್ರು ಕಾಂಪ್ರಮೈಸ್ ಆಗಲ್ಲ. ಜೊತೆಗೆ ಇನ್ನೊಂದೇನಾದ್ರು ಶ್ರೇಯಸ್ ಪಟೇಲ್ ಅಂದರೆ ಒಂದು ಅನುಕಂಪ ಇದೆ ಅವರಲ್ಲಿ. ಅಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಯಾರು ಕೂಡ ಇವನು ವಿರೋಧಿಸಲ್ಲ ಶ್ರೇಯಸ್ ಪಟೇಲ್ನ. ಈ ಬಿ ಶಿವರಾಮ್ ಆಗಿದ್ರೆ ಬೇರೆ ಆಯ್ತಾಯಿತ್ತು ಚುನಾವಣೆ, ಅಥವಾ ಶಿವಲಿಂಗೇಗೌಡರೇ ಆಗಿದ್ರೆ ಬೇರೆ ಆಯ್ತಾಯಿತ್ತು. ಬಟ್ ಇಲ್ಲಿ ಶ್ರೇಯಸ್ ಪಟೇಲ್ ಆಗಿರೋದ್ರಿಂದ ಶ್ರೇಯಸ್ ಪಟೇಲ್ನ ಯಾರೂ ಇಲ್ಲಿ ವಿರೋಧಿಸಲ್ಲ, ಯಾರೂ ಕೂಡ ಶ್ರೇಯಸ್ ಪಟೇಲ್ನ ವಿರೋಧಿಸಲ್ಲ. ಹಾಗಾಗಿ ಶ್ರೇಯಸ್ ಪಟೇಲ್ಗೆ ಇದು ಪ್ಲಸ್ ಆಗ್ತದೆ ಒಂದು, ಅದೊಂದು ಪ್ಲಸ್. ಜೊತೆಗೆ ಉರುಳಿ ವಿಶ್ವನಾಥ್ ಇರ್ಬೋದು, ಅಥವಾ ಅಲ್ಲಿರ್ತಕ್ಕಂಥ ಬೇರೆ ಬೇರೆ ಪಾರ್ಟಿಯವರೆಲ್ಲ ಇರ್ಬೋದು, ಅಥವಾ ಕಾಂಗ್ರೆಸ್ನಲ್ಲೇ ಇರ್ತಕ್ಕಂಥ ನಾಯಕರುಗಳಿರ್ಬೋದು, ಮುರಳಿ ಮೋಹನಿಂದ ಹಿಡಿದು ಸಣ್ಣಸ್ವಾಮಿಯಿಂದ ಹಿಡಿದು ಮತ್ತು ಮುನಿಸ್ವಾಮಿ ಅವರು ಯಾರೆಲ್ಲ ಇದ್ದಾರೆ ಅಲ್ಲಿ, ತಿಮ್ಮಯ್ಯ, ಬೇರೆ ಬೇರೆ ಎಲ್ಲ ಕಾಂಗ್ರೆಸ್ ಲೀಡರ್ಗಳಿದ್ದಾರೆ, ಅವರೆಲ್ಲರೂ ಕೂಡ ಒಟ್ಟಾಗಿ ಇವರಿಗೆ ಕೆಲಸವನ್ನು ಮಾಡ್ತಾರೆ, ಒಟ್ಟಾಗಿ ಇವ್ರಿಗೆ ಕೆಲಸವನ್ನು ಮಾಡ್ತಾರೆ. ಯಾರು ಕೂಡ ಶ್ರೇಯಸ್ ಪಟೇಲ್ ವಿರೋಧಿಸಲ್ಲ. ಬಟ್ ಅದೇ ವಿರೋಧ ಇವ್ರ ಮೇಲಿದೆ, ಯಾರು ಪ್ರಜ್ವಲ್ ರೇವಣ್ಣನ ಮೇಲೆ. ಜೊತೆಗೆ ಅದರಲ್ಲೂ ಭವಾನಿಯವರ ಕಾರ್ ಇನ್ಸಿಡೆಂಟ್ ಆದಮೇಲೆ ಅವರ ಏನು ಇದಿತ್ತು ಅದು ಸ್ವಲ್ಪ ತಗ್ಗಿದೆ ಈಗ ಹಾಸನಲ್ಲಿ. ಅವರ ಜನ ಗೊತ್ತಿಲ್ಲದೆ ಇರೋದನ್ನು ಓ ಅಂತಿದ್ರು. ಬಟ್ ಈಗ ಆ ಆಕ್ಸಿಡೆಂಟ್ ಪ್ರಕರಣ ಆದ ನಂತರ ಇವರ ನಿಜ ಬಣ್ಣ ಏನು ಅನ್ನೋದು ಜನಗಳಿಗೆ ಗೊತ್ತಾಗಿದೆ. ಹಾಗಾಗಿ ಅದು ಕೂಡ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಚಾನ್ಸಸ್ ಅಂತೂ ಇದೆ ಅಲ್ಲೂ ಕೂಡ. ನಂತರ ಬೇಲೂರಿಗೆ ಬಂದರೆ, ಬೇಲೂರಲ್ಲಿ ಏನಾಗ್ತದೆ ಅಂದರೆ ಈ ಸರಿ ಶಿವರಾಮ್ ಸೋಲ್ಲಿಕ್ಕೂ ಶಿವರಾಮ್ ಅವ್ರನ್ನ ಸೋಲ್ಸಿದ್ದು ಕೂಡ ಸುರೇಶ್ ಅವರಲ್ಲ, ಕಾಂಗ್ರೆಸ್ಸಿಗರೇ ಅಲ್ಲಿ ಶಿವರಾಮ್ ಕಾಲೆಳೆದ್ರು, ಕಾಂಗ್ರೆಸ್ಸಿಗರೇ ಅವ್ರನ್ನ ಸೋಲ್ಸಿದ್ರು. ಜೊತೆಗೆ ಇನ್ನೊಂದು YN Rudresh Gowda ಅವ್ರ ಫ್ಯಾಮಿಲಿ ಇರ್ಬೋದು, ಕೃಷ್ಣೇಗೌಡ ಇರ್ಬೋದು ಅಲ್ಲಿ, ಅಥವಾ ಅವರ ರುದ್ರೇಶ್ ಗೌಡರ ಪತ್ನಿ ಇರ್ಬೋದು, ಇವರೆಲ್ಲರೂ ಕೂಡ ಶಿವರಾಮಿಗೆ ಮನಸ್ಸೋ ಇಚ್ಛೆ ಕೆಲಸವನ್ನು ಮಾಡಲಿಲ್ಲ. ಕಾರಣ ಏನಂದ್ರೆ ಅಲ್ಲಿ ತಮ್ಮ ಕುಟುಂಬದಿಂದ ಅಧಿಕಾರವನ್ನು ಕಿತ್ಕೊಳ್ಳಿಕ್ಕೆ ಬಂದರು ಅನ್ನೋ ಒಂದು ಇದು ಸ್ಟಾರ್ಟ್ ಆಯಿತು. ಜೊತೆಗೆ ಅಲ್ಲಿ ಬಣಗಳಾದವು, ಬಣ ರಾಜಕೀಯ ಆಯಿತು. ಬಟ್ ಅದೇ ಶ್ರೇಯಸ್ ಪಟೇಲ್ ಹೋದಾಗ ರುದ್ರೇಶ್ ಗೌಡರ ಕುಟುಂಬ ತುಂಬ ಮನಸ್ಸಿನಿಂದ ಕೆಲಸವನ್ನು ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಜೆಡಿಎಸ್ ಜೊತೆ ಕಾಂಪ್ರಮೈಸ್ ಆಗಲ್ಲ, ಅವ್ರು ನೇರವಾಗಿ ಕೆಲಸವನ್ನು ಮಾಡ್ತಾರೆ. ಜೊತೆಗೆ ಅದೆಲ್ಲದರ ಜೊತೆಗೆ ಅಲ್ಲಿ ಶಿವರಾಮ್ ಇರ್ಬೋದು, ಎಲ್ಲರೂ ವರ್ಕ್ ಮಾಡ್ತಾರೆ ಒಟ್ಟಾರೆ ಶ್ರೇಯಸ್ ಪಟೇಲ್ ಯಾರು ಕೂಡ ವಿರೋಧಿಸ್ತಾ ಅಂತವ್ರಿಲ್ಲ ಅದರಲ್ಲಿ. ಅಲ್ಲಿಂದ ನಾವು ನೆಕ್ಸ್ಟು ಹಾಗೆ ಕಡೂರಿಗೆ ಬಂದರೆ, ಕಡೂರಲ್ಲಿ ಶ್ರೇಯಸ್ ಪಟೇಲ್ ಪರವಾಗಿ ವರ್ಕ್ ಮಾಡ್ತಾರೆ. ಜೊತೆಗೆ ಅಲ್ಲಿ ಕಾಂಗ್ರೆಸ್ MLA ಇದ್ದಾರೆ. ಕಾಂಗ್ರೆಸ್ MLA ಇದ್ದಾರೆ ಅನ್ನೋದಕ್ಕಿಂತ ಸಿದ್ದರಾಮಯ್ಯ ವೋಟರ್ಸ್ಗಳು, ಸಿದ್ದರಾಮಯ್ಯನ ಕಮ್ಯುನಿಟಿ ವೋಟರ್ಸ್ ಜಾಸ್ತಿ ಇದ್ದಾರೆ ಅಲ್ಲಿ. ಆ ಕಮ್ಯುನಿಟಿ ವೋಟರ್ಸ್ ಇದ್ದಾರೆ, ನಾಯಕರಿದ್ದಾರೆ, ಮತ್ತು ಈ ಅಲ್ಪಸಂಖ್ಯಾತರು ಸ್ವಲ್ಪ ಹೆಚ್ಚು ವೋಟ್ ಬರ್ತವೆ. ಆ ಎಲ್ಲ ವೋಟ್ಗಳು ಸಂಪೂರ್ಣವಾಗಿ ಶ್ರೇಯಸ್ ಪಟೇಲ್ ಪರವಾಗಿ ಬರ್ತವೆ. ಹಾಗಾಗಿ ಅಲ್ಲೂ ಕೂಡ ಶ್ರೇಯಸ್ ಪಟೇಲ್ಗೆ ಒಂದು ಇಂಚು ಜಾಸ್ತಿ ಮತಗಳು ಬರ್ತಕ್ಕಂಥ ಚಾನ್ಸಸ್ ಇದೆ. ಬಟ್ ಬೇಲೂರಲ್ಲಿ ಮಾತ್ರ JDS lead ಆಗಬಹುದು ಅನ್ನೋ ಚಾನ್ಸಸ್ ಇದೆ. ಕಾರಣ ಏನಂತ ಅಂದರೆ, ಅಲ್ಲಿ ಇರ್ತಕ್ಕಂಥ MLA ಶಾಸಕರಿದ್ದಾರೆ ಸುರೇಶ್ ಅವರು JDS ಇಂದ ಬಂದಿರತಕ್ಕಂಥವ್ರು. JDS ಜೊತೆ ಅಂತ ಏನು ವಿರೋಧ ಕಟ್ಕೊಂಡಿಲ್ಲ. ಈ ಬೇರೆ ಬೇರೆ ಲೀಡರ್ಗಳು JDS ಇಂದ ಬಂದು ಏನು ವಿರೋಧ ಕಟ್ಕೊಂಡಿದ್ದಾರೆ, ಆ ಥರ ವಿರೋಧವನ್ನು ಮಾಡ್ಕೊಂಡಿಲ್ಲ ಅವರು. ಅವರು JDS ಬಿಟ್ಟು ಬಂದರೂ ಕೂಡ JDS ಜೊತೆ ಒಂದು ಒಳ್ಳೆ ಸಂಬಂಧ ಹೊಂದವರು ಅಂತ ಹೇಳಲಾಗ್ತದೆ. ಹಾಗಾಗಿ ಏನು ಬೇಲೂರಲ್ಲಿ ಶ್ರೇಯಸ್ ಪಟೇಲ್ಗಿಂತ ಅವರು ಶಾಸಕರು ನೇರವಾಗಿ ಪ್ರಜ್ವಲ್ ರೇವಣ್ಣ ಪರವಾಗಿ ಕೆಲಸವನ್ನು ಮಾಡ್ತಾರೆ ಅಂತ ಹೇಳಲಾಗ್ತದೆ. ಬಟ್ ಜಾವಗಲ್ ವಿಭಾಗಕ್ಕೆ ಬಂದರೆ ಅಲ್ಲಿ ಜಾವಗಲ್ಲಲ್ಲಿ ಶಿವಲಿಂಗೇಗೌಡರ ಸ್ವಲ್ಪ ಪ್ರಭಾವ ಇದೆ, ಶಿವಲಿಂಗೇಗೌಡರ ಪ್ರಭಾವ ಇದೆ. ಜೊತೆಗೆ ಶಿವಲಿಂಗೇಗೌಡರು ಗೆದ್ದು ಶಾಸಕರಾಗಿರ್ತಕ್ಕಂಥವ್ರು. ಅದೆಲ್ಲದರ ಜೊತೆಗೆ ಶಿವಲಿಂಗೇಗೌಡರು ಈಗ ನಿಗಮ ಮಂಡಳಿ ಚೇರ್ಮನ್ ಆಗಿದ್ದಾರೆ, ಮಿನಿಸ್ಟ್ರು ಲೆವೆಲ್ ಇದ್ದಾರೆ. ಹಾಗಾಗಿ ಅವ್ರ ಸ್ವಲ್ಪ ನಡೆಯುತ್ತೆ. ಜಾವಗಲ್ಲು ಇವರಿಗೆ ಸ್ವಲ್ಪ ಲೀಡ್ ಆಗ್ಬೋದು. ಅದು ಕಳೆದ ಬಾರಿ ಶಿವರಾಮ್ ಸೋಲಿಸಿ ಜಾವಗಲ್ಲಿ ಓಟ್ ಬರದೇ ಇರಂಗೆ ಮಾಡಿದ್ದು ಕೂಡ ಇದೇ ಶಿವಲಿಂಗೇಗೌಡರು ಅನ್ನೋ ಆರೋಪ ಕೂಡ ಕೇಳಿ ಬಂದಿತ್ತು. ಈ ಬಾರಿ ಅಂಥ ಕೆಲಸಗಳು ಆಗಲ್ಲ. ನಂತರ ನಾವು ಅರಸೀಕೆರೆಗೆ ಬಂದರೆ ಅರಸೀಕೆರೆಯಲ್ಲಿ ಶಿವಲಿಂಗೇಗೌಡರು ಯಾವುದೇ ಕಾರಣಕ್ಕೂ ಪ್ರಜ್ವಲ್ ಸಾರಿ ಶ್ರೇಯಸ್ನ ವಿರೋಧಿಸಲ್ಲ, ಪ್ರಜ್ವಲ್ ಪರವಾಗಿ ಕೆಲಸವನ್ನು ಮಾಡಲ್ಲ. ಯಾಕೆ ಅಂತಂದರೆ ಒಂದು ಪ್ರಜ್ವಲ್ ಅಥವಾ ರೇವಣ್ಣ ಕುಟುಂಬವನ್ನೇ ಕಂಡ್ರೆ ಹಾಕಲ್ಲ. ಜೊತೆಗೆ ಶ್ರೇಯಸ್ ಪಟೇಲ್ ಅವರಿಗೆ ಟಿಕೆಟ್ ಸಿಕ್ಕಿದ್ದೇ ಇವ್ರ ಕಾರಣದಿಂದ ಅಂತ ಹೇಳಲಾಗ್ತಾ ಇದೆ. ಶ್ರೇಯಸ್ ಪಟೇಲ್ ಅವರು ಟಿಕೆಟ್ ಕೊಡಿಸಿದವರೇ ರಾಜಣ್ಣ ಮತ್ತೆ ಶಿವಲಿಂಗೇಗೌಡರು ಅಂತ ಹೇಳಲಾಗ್ತಾ ಇದೆ. ಈ ಎಲ್ಲ ಕಾರಣಗಳಿಗೋಸ್ಕರ ಅಲ್ಲೂ ಕೂಡ ಅವರು ಅನಿಷ್ಟ ಕೆಲಸವನ್ನು ಮಾಡ್ತಾರೆ. ಇನ್ ಕೇಸ್ ಅಲ್ಲೂ ಕೂಡ ಇವರು ಲೀಡ್ ಆಗ್ತಕ್ಕಂಥ ಚಾನ್ಸಸ್ಸೇ ಇದೆ ಶ್ರೇಯಸ್ ಪಟೇಲ್. ನಾವು ಅಲ್ಲಿಂದ ನೆಕ್ಸ್ಟ್ ನಾವು ಮತ್ತೆ ಚನ್ನರಾಯಪಟ್ಟಣ ಬಂದರೆ ಚನ್ನರಾಯಪಟ್ಟಣದಲ್ಲಿ ಬಹುತೇಕ ಸಂಬಂಧಿಕರಿದ್ದಾರೆ. ಯಾರಿಗೆ? ಶ್ರೇಯಸ್ ಪಟೇಲ್ ಅವರಿಗೆ. ಶ್ರೇಯಸ್ ಪಟೇಲ್ಗೆ ಬಹುತೇಕ ಸಂಬಂಧಿಕರಿದ್ದಾರೆ. ಜೊತೆಗೆ ಇನ್ನೊಂದೇನೆಂದರೆ ಈ ಬಾರಿ ಗೆದ್ದಂಥ ಬಾಲಕೃಷ್ಣ ಅವ್ರು ಏನು ಗೆದ್ದರು, ಬಾಲಕೃಷ್ಣ ಅವರು ಗೆಲ್ಲಲಿಕ್ಕೆ ನಿಜವಾಗ್ಲೂ ತುಂಬಾ ಕಷ್ಟಪಟ್ಟಿದ್ದಾರೆ. ಅಲ್ಲಿ ರೇವಣ್ಣ ಹೇಗೆ ಕಷ್ಟಪಟ್ಟರು ಸೇಮ್ ಅಲ್ಲೂ ಬಾಲಕೃಷ್ಣ ಅವರು ಕಷ್ಟಪಟ್ಟಿದ್ದಾರೆ. ಹಾಗಾಗಿ ಚನ್ನರಾಯಪಟ್ಟಣ ಕೂಡ ಏನು ಶ್ರೀಕಂಠಯ್ಯ ಅವರೇ ನೇರ ನೇರ ಸಂಬಂಧಿ, ಶ್ರೀಕಂಠಯ್ಯ ಅವರ ಸೊಸೆ ಇವರ ಶ್ರೇಯಸ್ ಪಟೇಲ್ಗೆ ಅತ್ತೆ ಆಗಬೇಕು ಒಂದು. ಜೊತೆಗೆ ಅಲ್ಲಿ ಸುತ್ತಮುತ್ತ ಏನು ಚನ್ನರಾಯಪಟ್ಟಣ ಸುತ್ತಮುತ್ತ ತುಂಬ ಜನ ಸಂಬಂಧಿಕರೇ ಬರ್ತಾರೆ ಇವ್ರಿಗೆ. ಹಾಗಾಗಿ ಅದು ಒಂದು ಪ್ಲಸ್ ಆಗ್ತದೆ. ಜೊತೆಗೆ ರೇವಣ್ಣ ಅಂಡ್ ಫ್ಯಾಮಿಲಿ ಕುಟುಂಬ ರಾಜಕಾರಣ ಏನಿದೆ, ಕುಟುಂಬ ರಾಜಕಾರಣ ಇದೆಯಲ್ಲ, ಇದು ಹಿನ್ನಡೆ ಆಗೋ ಚಾನ್ಸಸ್ ಇದೆ. ಇದು ಹಿನ್ನಡೆ ಆಗೋ ಚಾನ್ಸಸ್ ಇದೆ. ಯಾಕೆಂದರೆ ಆಲ್ರೆಡಿ 5 ವರ್ಷ MP ಆಗಿದ್ದಾರೆ. ಜೊತೆಗೆ ಶ್ರೇಯಸ್ ಪಟೇಲ್ಗೆ ತಂದೆ ಇಲ್ಲ, ತಾತ ಇಲ್ಲ, ಇವನು ಏಕಾಂಗಿ ಹೋರಾಟ ಮಾಡ್ತಿದ್ದಾನೆ ಅನ್ನೋ ಒಂದು ಅನುಕಂಪ ಹೆಚ್ಚು ವರ್ಕ್ ಮಾಡ್ತಕ್ಕಂಥದ್ದು ಚನ್ನರಾಯಪಟ್ಟಣ ಮತ್ತು ಹೊಳೆನರಸೀಪುರದಲ್ಲಿ. ಹಾಗಾಗಿ ಅಲ್ಲಿ ಶಾಸಕರಿದ್ರೂ ಕೂಡ ಶ್ರೇಯಸ್ ಪರವಾಗಿ ಮತ ಬಿದ್ದರೂ ಕೂಡ ಅಚ್ಚರಿಯನ್ನು ಪಡಬೇಕಾಗಿಲ್ಲ. ಅಲ್ಲಿ ಶಾಸಕರು JDS ಇದ್ರೂ ಕೂಡ ಶ್ರೇಯಸ್ ಪರವಾಗಿ ಹೆಚ್ಚು ಮತಗಳು ಬಂದರೂ ಅಚ್ಚರಿ ಪಡಬೇಕಾಗಿಲ್ಲ. ಈಗ ನಾವು ಹೇಳ್ಬೋದು, ಏನೋ ನಾವು ಯಾರೋ ರೇವಣ್ಣನ ಪರವಾಗಿದ್ದವರು ಅಥವಾ ಪ್ರಜ್ವಲ್ ಪರವಾಗಿದ್ದವರು ಇದೆಲ್ಲ ಸುಳ್ಳು, ಇದಾಗಲ್ಲ ಅಂತ. ಆದರೆ ಫೀಲ್ಡಲ್ಲಿ ಇಳಿದು ನೋಡಿ ಏನು ಅಂತ ಗೊತ್ತಾಗ್ತದೆ. ಕಾರಣ ಏನಂತ ಅಂದರೆ ಅಲ್ಲಿ ಏನು ಮಾಜಿ ಶಾಸಕರಿದ್ದಾರೆ ಪುಟ್ಟೇಗೌಡರು ಅಥವಾ ಮಾಜಿ ವಿಧಾನ ಪರಿಷತ್ ಸದಸ್ಯರಿದ್ದಾರೆ, ಅವರೆಲ್ಲರೂ ಕೂಡ ಒಟ್ಟಾಗಿ ಕೆಲಸವನ್ನು ಮಾಡ್ತಾರೆ, ಒಟ್ಟಾಗಿ ಕೆಲಸವನ್ನು ಮಾಡ್ತಾರೆ. ಎಲ್ಲಿ ಯಾರಲ್ಲೂ ಯಾರೂ ಕೂಡ ಇದನ್ನು ವಿರೋಧಿಸಲ್ಲ ಇವ್ರನ್ನ. ಅಥವಾ ಶ್ರೀಕಂಠಯ್ಯನ ಮಗ ಇರ್ಬೋದು, ಅಥವಾ ಇವರೆಲ್ಲರೂ ಯಾರ್ಯಾರು ಇದ್ದಾರೆ ಕಾಂಗ್ರೆಸ್ಸಲ್ಲಿ ಲೀಡರ್ಗಳು, ಅವರೆಲ್ಲರೂ ಕೂಡ ಶ್ರೇಯಸ್ ಪಟೇಲ್ ಗೆಲ್ಲಿ ಅಂತಲೇ ಬಯಸ್ತಕ್ಕಂಥವ್ರು ಹೊರತು ಯಾರು ಕೂಡ ಶ್ರೇಯಸ್ ಪಟೇಲ್ಗೆ ಯಾಕೆ ಟಿಕೆಟ್ ಕೊಟ್ಟರು ಅನ್ನೋ ಥರದಲ್ಲಿ ಶ್ರೇಯಸ್ ಪಟೇಲ್ ಅನ್ನೋ ವ್ಯಕ್ತಿ ಇಲ್ಲ. ಅದು ಅಲ್ಲಿ ಅವರಿಗೆ ಪ್ಲಸ್ ಆಗ್ತದೆ. ಜೊತೆಗೆ ಅನುಕಂಪ ವರ್ಕ್ ಆಗುತ್ತೆ, ಅಲ್ಲಿ ಅನುಕಂಪ ವರ್ಕ್ ಆಗುತ್ತೆ.
ಏಕೆಂತಂದರೆ ಇವರು ಪ್ರಜ್ವಲ್ ರೇವಣ್ಣಂಗಾದರೆ ಸುತ್ತಮುತ್ತ ಎಲ್ಲರೂ ಇರೋರೆ, ಅಪ್ಪ, ಚಿಕ್ಕಪ್ಪ, ದೊಡ್ಡಪ್ಪ, ಅವರಂತೆ, ಆ ಮಾವ ಅಂತೆ, ತಾತ ಅತ್ತೆ ಎಲ್ಲ ನಿಂತ್ಕೊಂಡು ಕ್ಯಾನ್ವಾಸ್ ಮಾಡ್ತಾರೆ. ಬಟ್ ಶ್ರೇಯಸ್ ಪಟೇಲ್ಗೆ ಮಾತ್ರ ಏಕಾಂಗಿ ಹೋರಾಟವನ್ನು ಮಾಡ್ತಾರೆ ಶ್ರೇಯಸ್ ಪಟೇಲ್. ಶ್ರೇಯಸ್ ಪಟೇಲ್ಗೆ ಹಿಂದೆ ಮುಂದೆ ಅನ್ನೋದಕ್ಕಿಂತ ಒಬ್ಬರೇ ನಿಂತು ಹೋರಾಟವನ್ನು ಮಾಡಬೇಕು. ತಂದೆ ಇಲ್ಲ, ತಾತ ಇಲ್ಲ. ಹಾಗಾಗಿ ಅವರಿಗೆ ಆ ಅನುಕಂಪ ಖಂಡಿತವಾಗ್ಲೂ ಪ್ಲಸ್ ಆಗುತ್ತೆ. ಅದು ಅನುಕಂಪ ಜೊತೆಗೆ ಪ್ಲಸ್ ಆಗುತ್ತೆ. ಜೊತೆಗೆ ಇನ್ನೊಂದೇನೆಂದರೆ, ಕಳೆದ ಬಾರಿ ಸಂಸದರಾಗಿ ನೀವೇನು ಮಾಡಿದ್ದೀರಾ, ಎಷ್ಟು ಜನ ಸಿಕ್ಕಿದ್ದೀರಾ, ಕೆಲಸ ಕಾರ್ಯಗಳು ಬಿಡಿ, ಎಷ್ಟು ಜನ ಸಿಕ್ಕಿದ್ದೀರಾ, ಎಷ್ಟು ಜನ ತೊಂದರೆ ಅಂದಾಗ ಅವ್ರ ಹತ್ರಕ್ಕೆ ಹೋಗಿದ್ದೀರಾ, ಈ ಪ್ರಶ್ನೆಗಳು ಕೂಡ ಈ ಸರಿ ಉದ್ಭವಿಸ್ತವೆ. ನಂತರ ನಾವು ಅಲ್ಲಿಂದ ಬಂದು ಅರ್ಕಲ್ಗೂಡಿಗೆ ಹೋದರೆ, ಅರ್ಕಲ್ಗೂಡಲ್ಲಿ ಎ ಮಂಜು ಅವರು ಏನು JDS ಇಂದ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಅಲ್ಲಿ ಜೊತೆಗೆ ಏನಂದ್ರೆ, ಕಳೆದ ಬಾರಿ ಅರ್ಕಲ್ಗೂಡಲ್ಲಿ ಎ ಮಂಜು ಅವ್ರು ಗೆಲ್ಲಿಕ್ಕೆ ಕಾರಣ ಆಗಿದ್ದೇನೆಂದರೆ ಟಿಕೆಟಲ್ಲಿ ಆದಂಥ ಗೊಂದಲಗಳು. ಜೊತೆಗೆ ಹಳ್ಳಿ ಮೈಸೂರಲ್ಲಿ ಈ ಬಾರಿ ಹಳ್ಳಿ ಮೈಸೂರು ಕ್ಷೇತ್ರ ನಿಜವಾಗಲೂ ಕಾಂಗ್ರೆಸ್ ಲೀಡ್ ಆಗ್ತದೆ. ಸಿದ್ದರಾಮಯ್ಯನ ಮುಖವನ್ನು ನೋಡಿ ಓಟ್ ಕೊಡ್ತಕ್ಕಂಥ ಸಂಖ್ಯೆ ಅಲ್ಲಿ ಜಾಸ್ತಿ ಇದೆ. ಜೊತೆಗೆ ಕೆರಗೋಡು ಇದೆಲ್ಲವೂ ಕೂಡ ಏನು ಕ್ಷೇತ್ರ ಬರ್ತದೆ ಅದು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಬರ್ತದೆ. ಜಿಲ್ಲಾ ಪಂಚಾಯತಿ ಅಲ್ಲೆಲ್ಲ ಅವ್ರು ಕೆಲಸವನ್ನು ಮಾಡಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದಾರೆ ಆಲ್ರೆಡಿ ಅಲ್ಲಿ. ಜೊತೆಗೆ ಇನ್ನೊಂದೇನೆಂದರೆ, ಅರಕಲಗೂಡು ಕ್ಷೇತ್ರದ ಬಹುಪಾಲು ಸೋಮವಾರಪೇಟೆ ತಾಲೂಕಿಗೆ ಹತ್ತಿರದ ಗಡಿ ಭಾಗ. ಇಲ್ಲಿ ಆ ಗಡಿಯಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಶಾಸಕ ಯಾರಂತಂದರೆ ಮಂತರ್ಗೌಡ, ಇದೇ ಇವರ ಮಗ, ಎ ಮಂಜು ಅವ್ರ ಮಗ. ಜೊತೆಗೆ ಎ ಮಂಜು ಕಾಂಗ್ರೆಸ್ಸಲ್ಲಿ ಇದ್ದವರು. ಜೊತೆಗೆ ಮತ್ತಿನ್ನೊಂದಂದರೆ, ಎ ಮಂಜು ಅವರು ಇದೇ ರೇವಣ್ಣನ ಮಗ ಪ್ರಜ್ವಲ್ ರೇವಣ್ಣ ವಿರೋಧಿಸಿ JDSಗೆ ಹೋಗಿದ್ದಂಥವ್ರು. ಇವರು ಸಂಪೂರ್ಣವಾಗಿ ಓಪನ್ ಮೈಂಡೆಡ್ ಆಗಿ ಕೆಲಸವನ್ನು ಮಾಡ್ತಾರಾ? ಇಲ್ಲಿ ನಿಜವಾಗ್ಲೂ ಇದು $1 ಮಿಲಿಯನ್ ಪ್ರಶ್ನೆ ನಿಜವಾಗ್ಲೂ. ಯಾಕೆಂದ್ರೆ ಆ ಕಡೆ ಮಗ ಇದ್ದಾನೆ ಕಾಂಗ್ರೆಸ್ಸಲ್ಲಿ, ಸಿದ್ದರಾಮಯ್ಯವ್ರಿಗೆ ಆತ್ಮೀಯವಾಗಿದ್ದಾರೆ ಎ ಮಂಜು. ಏನೇ ಆದರೂ ಕೂಡ ಸಿದ್ದರಾಮಯ್ಯ DKಶಿ ಜೊತೆ ಚೆನ್ನಾಗೇ ಇದ್ದಾರೆ. ಎ ಮಂಜು ಜೊತೆಗೆ ಏನಂದ್ರೆ ಅವ್ರು BJPಯಲ್ಲಿ ಚಿಹ್ನೆ ಗೆದ್ದಾಗಲೇ ಇವ್ರ ಹತ್ರ ಯಾರು ಮಲ್ಯ ದುಡ್ಡು ಕೊಟ್ಟ ಅಂತೇಳಿ ಅವರು ಮಲ್ಯ ಪರವಾಗಿ ಮತವನ್ನು ಕೊಟ್ಟು BJPಯಿಂದ ಉಚ್ಚಾಟನೆ ಆದಂಥವ್ರು. ಅವರಿಗೆ ಸಿದ್ಧಾಂತಗಳಕ್ಕಿಂತ ಎಲ್ಲಿ ತನಗೆ ಬೇಕಾದಂಥ ಕೆಲಸ ಆಗುತ್ತೆ ಅಂತ ನೋಡ್ಕೊಳ್ತಕ್ಕಂಥವ್ರು. ಒಂದು ವೇಳೆ ಕಾಂಗ್ರೆಸ್ದ ಅನುದಾನ ಸಿಗುತ್ತೆ ಅಂದಾಗ ಅಥವಾ ಹೆಚ್ಚು ಅನುದಾನ ಕೊಡ್ತಾರೆ, ಹೆಚ್ಚು ಅವ್ರ ಕಡೆ ನೋಡ್ತಾರೆ ಅಂದಾಗ, ಜೊತೆಗೆ ಪಕ್ಕದಲ್ಲಿ ಮಗನೇ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿ ಕಾಂಗ್ರೆಸ್ಸಲ್ಲಿ ಗೆದ್ದು ಶಾಸಕನಾಗಿರೋದ್ರಿಂದ ಮುಂದೆ ಮಗನ ಭವಿಷ್ಯ ಕೂಡ ಕಾಂಗ್ರೆಸ್ಸಲ್ಲಿ ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕೆ ಒಂದು ವೇಳೆ ಒಳಗಡೆಯಿಂದ ಕೈ ಜೋಡಿಸಿದ್ರು ಅಚ್ಚರಿ ಏನು ಪಡಬೇಕಾಗಿಲ್ಲ. ಯಾಕೆಂದರೆ ರೇವಣ್ಣನ ಕುಟುಂಬದ ಜೊತೆ ಅಂಥ ಆತ್ಮೀಯವಾಗಿ ಮಂಜು ಇಲ್ಲ. ಮೇಲ್ ಏನೋ ಬಿ ಫಾರಂ ಬೇಕಾಗಿತ್ತು, ಅವರು ಚುನಾವಣೆಗೆ ನಿಲ್ಲಬೇಕಾಗಿತ್ತು, ಆ ಕಾರಣಕ್ಕೆ. ಜೊತೆಗೆ ಇನ್ನೂ ಒಂದು ವಿಚಾರ ಏನಂದರೆ, ಎ ಟಿ ರಾಮಸ್ವಾಮಿ ನಿಜವಾಗ್ಲೂ ಇಲ್ಲಿ ದೇವೇಗೌಡರ ಕುಟುಂಬಕ್ಕೆ ಮುಳುವಾಗ್ತಕ್ಕಂಥದ್ದೇ ಎ ಟಿ ರಾಮಸ್ವಾಮಿ. ಕಳೆದ ಬಾರಿ ಅವ್ರನ್ನ ಹೀನಾಯಮಾನವಾಗಿ ನಡೆಸ್ಕೊಂಡಿದ್ದಾರೆ, ಅವರ ಅವಮಾನ ಮಾಡಿ ಪಕ್ಷದಿಂದ ಹೊರಗಡೆ ಹಾಕಿದ್ದಾರೆ ಅವ್ರನ್ನ. ಒಬ್ಬ ಸಿಟ್ಟಿಂಗ್ MLAಯನ್ನ ಹೀನಾಯವಾಗಿ ನಡೆಸ್ಕೊಂಡು ಪಕ್ಷದಿಂದ ಹೊರಗಟ್ಟಿದ್ರು. ಅದೆಂಥದ್ದೇ ಸಮಯ ಬಂದರೂ ಕೂಡ ಎ ಟಿ ರಾಮಸ್ವಾಮಿ ಅವರು ದೇವೇಗೌಡರ ಫ್ಯಾಮಿಲಿ ಪರವಾಗಿ ಕೆಲಸವನ್ನು ಮಾಡಲ್ಲ. ಅದೇನೇ ಆದರೂ ಎ ಟಿ ರಾಮಸ್ವಾಮಿ ಅವ್ರ ವಿರುದ್ಧನೇ ಕೆಲಸ ಮಾಡೋದು. ಆಗ ಇವರು ನನ್ನ ಅನಿಸಿಕೆ ಪ್ರಕಾರ ಶ್ರೇಯಸ್ ಪಟೇಲ್ ಪರವಾಗಿ ಕೆಲಸ ಮಾಡ್ತಾರೆ ಅಂತ ಲೋಕಲ್ ಎಲ್ಲರೂ ಮಾತಾಡ್ತಿದ್ದಾರೆ ಅರ್ಕಲ್ಗೂಡಲ್ಲಿ.
ಎ.ಟಿ. ರಾಮಸ್ವಾಮಿ ಅವರು ಯಾವುದೇ ಕಾರಣಕ್ಕೂ ಅವ್ರ ಪರವಾಗಿ ಕೆಲಸವನ್ನು ಮಾಡಲ್ಲ. ಎ ಮಂಜು ಅವರು ಪೂರ್ಣ ಮನಸ್ಸಿಂದ ಎಲ್ರಿಗೂ ನೀವು ಜೆಡಿಎಸ್ಗೆ ಮತ ಹಾಕಬೇಕು ಅಂತ ಹೇಳ್ತಾರೆ ಅನ್ನೋದು ಕೂಡ ನಂಬಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅರಕಲಗೂಡು ಕೂಡ ಶ್ರೇಯಸ್ ಪಟೇಲ್ ಪರವಾಗಿ ಇದ್ದರೂ ಕೂಡ ಅಚ್ಚರಿ ಇಲ್ಲ. ನಾವು ಓವರಾಲ್ ನೋಡ್ತಾ ಹೋದರೆ ಈ ಬಾರಿ ಅಲ್ಪಸಂಖ್ಯಾತರ ಮತಗಳು, ಜೊತೆಗೆ ಈ ದಲಿತರ ಮತಗಳು, ಹಿಂದುಳಿದವರ ಮತಗಳು ಇವೆಲ್ಲವೂ ಕೂಡ ಕಾಂಗ್ರೆಸ್ ಪರವಾಗಿ ಬರ್ತವೆ ಹಾಸನದಲ್ಲಿ. ಜೊತೆಗೆ ರೇವಣ್ಣ ಭವಾನಿ ಏನೋ ಒಂದು ಇನ್ಸಿಡೆಂಟ್ ಆಯಿತು, ಆಕ್ಸಿಡೆಂಟ್ ಇನ್ಸಿಡೆಂಟ್, ಆ ಇನ್ಸಿಡೆಂಟ್ ನಿಜವಾಗಲೂ ಜನರು ಅವರು ಭವಾನಿಯವ್ರ ಬಗ್ಗೆ ಮತ್ತು ಪ್ರಜ್ವಲ್ ಬಗ್ಗೆ ಏನು ಹೊಂದಿದ್ರು ಅಭಿಪ್ರಾಯ ಕಡಿಮೆ ಆಗಲಿಕ್ಕೂ ಕೂಡ ಕಾರಣ ಆಗಿದೆ ವೀಕ್ಷಕರೇ. ಸೊ ಇವೆಲ್ಲವೂ ವರ್ಕ್ ಆಗಿ ಅಹಿಂದ ಮತ ಶ್ರೇಯಸ್ ಪಟೇಲ್ ಪರವಾಗಿ ಬಿದ್ದು ಈಗಿರ್ತಕ್ಕಂಥ ಏನೊಂದು ಅನುಕಂಪ ಇದೆ, ಅದು ಯಾರು ಇಲ್ಲದೆ ಇರೋ ಹುಡುಗ ಅಂತ ಆ ಅನುಕಂಪ ಹಾಗೇ ಮುಂದುವರೆದ್ರೆ ಈ ಸರಿ ಪ್ರಜ್ವಲ್ ರೇವಣ್ಣ ಅವ್ರು ಸೋತು ಶ್ರೇಯಸ್ ಪಟೇಲ್ ಗೆಲ್ಲೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಒಂದು ವೇಳೆ ಏನಾದರೂ ಜೆಡಿಎಸ್ ಗೆಲ್ಲೇಬೇಕು ಅಂತಿದ್ರೆ ಕ್ಯಾಂಡಿಡೇಟ್ನ ಚೇಂಜ್ ಮಾಡಿದರೆ ಮಾತ್ರ ಸಾಧ್ಯ, ಮಾತ್ರ ಸಾಧ್ಯ. ಅದರಲ್ಲೂ ಡಾಕ್ಟರ್ ಮಂಜುನಾಥ್ ಅಂತ ಕ್ಯಾಂಡಿಡೇಟ್ ಬಂದರೆ ಮಾತ್ರ ಇಲ್ಲಿ ಹಾಸನದಲ್ಲಿ ಜೆಡಿಎಸ್ ಗೆಲ್ಲಲಿಕ್ಕೆ ಸಾಧ್ಯ. ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಶ್ರೇಯಸ್ ಪಟೇಲ್ ಸೋಲ್ಲಲಿಕ್ಕೆ ಸಾಧ್ಯ ಇಲ್ಲ. ಪ್ರಜ್ವಲ್ ರೇವಣ್ಣ ಅವರೇ ಕ್ಯಾಂಡಿಡೇಟ್ ಆದರೆ ಬಹುತೇಕ ಶ್ರೇಯಸ್ ಪಟೇಲ್ ಗೆಲ್ತಾರೆ. ಇದು ಬಹುತೇಕ ಫಿಕ್ಸ್ ಅಂತ ಹೇಳ್ಬೋದು. ಬಟ್ ನಾವು ಇನ್ನೂ ಒಂದೇನಂತಂದರೆ ದೇವೇಗೌಡರು ಇದ್ದಾರೆ ಇಲ್ಲಿ. ದೇವೇಗೌಡರು ಒಂದು ವೇಳೆ ಬಂದರೆ ರಾತ್ರೋರಾತ್ರಿ ಬೇಕಾದ್ರೂ ಮತ ಬದಲಾಗ್ಬೋದು. ಕಾರಣ ಏನಂದರೆ ದೇವೇಗೌಡರಿಗೆ ನಮ್ಮ ಆ ಜಿಲ್ಲೆಯಲ್ಲಿ, ಹಾಸನ ಜಿಲ್ಲೆಯಲ್ಲಿ ಒಂದು ಹೆಸರಿದೆ, ಒಂದು ವ್ಯಾಲ್ಯೂ ಇದೆ, ಗೌರವ ಇದೆ. ತುಂಬ ಏನು ವಯಸ್ಸಾದಂಥ ವ್ಯಕ್ತಿಗಳಿದ್ದಾರೆ. ದೇವೇಗೌಡರು ಊರಿಗೆ ಹೋದರೆ ಅಯ್ಯೋ ನಮ್ಮ ಊರಿಗೆ ದೇವೇಗೌಡರು ಬಂದ್ರಲ್ಲ ಅಂತ ರಾತ್ರೋರಾತ್ರಿ ಕಾಂಗ್ರೆಸ್ಗೆ ಹೋದ ಬಿಜೆಪಿಗೆ ಹಾಕಬೇಕಾದ ಓಟು ರಾತ್ರೋರಾತ್ರಿ ಬದಲಾಗಿ ಜೆಡಿಎಸ್ಗೆ ಹೋದರೂ ಅಚ್ಚರಿ ಪಡಬೇಕಾಗಿಲ್ಲ. ಬಟ್ ಹೇಳಲಿಕ್ಕಾಗಲ್ಲ, ದೇವೇಗೌಡರು ಬಂದು ಒಂದು ವೇಳೆ ಹಳ್ಳಿ ಹಳ್ಳಿಯನ್ನು ಸುತ್ತಿ ಪ್ರಜ್ವಲ್ನ ಗೆಲ್ಲಿಸಬೇಕಾಗ್ತದೆ. ಇಲ್ಲ ಅಂತಂದರೆ ಪ್ರಜ್ವಲ್ ಯಾವುದೇ ಕಾರಣಕ್ಕೂ ಗೆಲ್ಲಲ್ಲ. ದೇವೇಗೌಡರು ಪ್ರತಿ ಹಳ್ಳಿಯನ್ನು ಸುತ್ತಿದ್ರೆ ಮಾತ್ರ ಸಾಧ್ಯ. ಅದು ಬಿಟ್ಟು ರೇವಣ್ಣ ಆಗಲಿ, ಪ್ರಜ್ವಲ್ ಆಗಲಿ, ಭವಾನಿ ಅವರಾಗಲಿ, ಇವರು ಯಾರೇ ಹೋಗಿ ಕ್ಯಾನ್ವಾಸ್ ಮಾಡಿದ್ರು ಕೂಡ ಹಾಸನದಲ್ಲಿ ಈ ಬಾರಿ ಪ್ರಜ್ವಲ್ ಗೆಲ್ಸೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಶ್ರೇಯಸ್ ಪಟೇಲ್ಗೆ ನಿಜವಾಗ್ಲೂ ಅಂತ ಇದು ವಾಕವರ್ ಇದ್ದಾಗೆ ನಿಜವಾಗಲೂ ಹೋರಾಟವನ್ನು ಮಾಡಿದರೆ, ಈಗಿಂದಲೇ ಹೋರಾಟವನ್ನು ಮಾಡಿ ಈ ವೇವ್ನ ಹಾಗೆ ಉಳಿಸ್ಕೊತಾ ಹೋದರೆ ಶ್ರೇಯಸ್ ಕೂಡ ಖಂಡಿತವಾಗ್ಲೂ ಶ್ರೇಯಸ್ಗೆ ಒಂದು ಅವಕಾಶ ಇದೆ ವೀಕ್ಷಕರೇ. ಈ ವಿಚಾರವಾಗಿ ನೀವೇನಂತೀರಾ? ನಿಜವಾಗ್ಲೂ ಶ್ರೇಯಸ್ ಗೆಲ್ಬೋದಾ ಅಥವಾ ಪ್ರಜ್ವಲ್ ರೇವಣ್ಣ ಅವರೇ ಗೆಲ್ತಾರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.